ಇದು ಸೋಮೇಶ್ವರನ ದೇವಸ್ಥಾನ.
ಸಖತ್ತಾಗೈತೆ. ಸೊ ವೀಕ್ಷಕರೇ, ಇದು kolaramma ಟೆಂಪಲ್ಗೆ ಬಂದಿದ್ದೀವಿ sathish ಸರ್ ಜೊತೆಯಲ್ಲಿ. ಸೊ ಈ ಟೆಂಪಲ್ದ ವಿಚಾರ ಏನಂದರೆ, ಮೈಸೂರು ಚಾಮುಂಡೇಶ್ವರಿ ದೇವಾಲಯ, ಆ ದೇವಸ್ಥಾನಕ್ಕೂ ಮತ್ತು kolaramma ಟೆಂಪಲ್ಗೂ ಒಂದು ಸಂಬಂಧ ತುಂಬ ಚೆನ್ನಾಗಿದೆ, ಭದ್ರವಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ವಿಗ್ರಹ ಇದು.
ಅರವಿಂದ್, ಹೊರಗಡೆ ಕ್ಯಾಮ್ರಾ ಅಲೋಡ್ ಇಲ್ಲ ಅಂತ.
ಹೌದಾ?
ಬೇಡ, ಬಿಟ್ಬಿಡಿ,
ಓಕೆ, ಇಲ್ಲಿಂದ ತೊಗೊಳೋಣ ಬಿಡಿ ಅಷ್ಟೆ.
ಹೊರಗಡೆ ಬರೋದು.
ಸೊ ಕ್ಯಾಮ್ರಾನ ಒಳಗಡೆ ಅಲೋ ಮಾಡೋದಿಲ್ಲ, ಹಾಗಾಗಿ ಹೊರಗಡೆ ಇಂದ ಒಂದು ಸುಮ್ಮನೆ ಒಂದು ಸಿಂಪಲಾಗಿ ಒಂದು ಎಪಿಸೋಡ್ ಒಂದು ಶೂಟಿಂಗ್ ಮಾಡ್ತೇನೆ. ಸೊ ಈ ಥರ ಇದೆ ಟೆಂಪಲ್. ಇದು ಗರುಡ, ಗರುಡಗಂಬ ಮಾಡಿ ಅಂತಾರೆ ಅಷ್ಟೇ, ಇನ್ನೇನಿಲ್ಲ.
ಹಾಂ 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 ದುಡ್ಡೊಂದು ಇಲ್ಲಿ ನಮಗೆ ನಾವು ದುಡ್ಡು ಇಸ್ಕೊಳ್ಳೋದಲ್ಲ, ನಿಮ್ಮ ಜಾಗದಲ್ಲಿ ನೀವು ಒಂದು ಲೆಟ್ರು ತರಬೇಕು ಬಿಟ್ಟರೆ ಇನ್ನೇನು ತರುವಂತಲ್ಲ.
ಹಾಂ
ಬಂದು ಬಂದು ಸುಮಾರು ಜನ.
ನೋಡಿ ಸರ್, ಇದು ಕಲ್ ಮೇಲೆ ಪ್ರತಿಯೊಂದು ಕಲ್ ಮೇಲೆ ಹೆಂಗ್ ಬರ್ದಿದ್ದಾರೆ, ಟೋಟಲ್ ಇಷ್ಟು ಬರ್ದಿರ್ತಾರೆ,
ಹೌದು, ಹಾಂ, ಹಿಸ್ಟ್ರಿ ಬರ್ತಿದ್ದಾರೆ.
ಯಾರಿಗೂ ಗೊತ್ತಿರಲ್ಲ.
ಹಾಂ ಹಾಂ ಸರ್, ಯಾವ ಭಾಷೆ ಸರ್ ಇದು ಬಳಸಿರೋದು ಇವರು ಕಲ್ಲಿನ ಮೇಲೆ?
ಅದು ಇದು
ಮೋಸ್ಟ್ಲಿ ಎಲ್ಲ ದೇವನಾಗಿರಿನ ಹರಪಲ್ಲಿ
ಹ್ಞೂ
ಇದು
ಹ್ಞೂ
ಸರ್, ಯಾವುದೋ
ಸರ್, ಇದು ತಮಿಳ್, ಇದು ಕೆಲವು ಕಡೆ ತೆಲುಗು ಥರ ಇದೆ, ಕೆಲವು ಕಡೆ ತಮಿಳ್ ಥರ ಇದೆ,
ಕನ್ ತಮಿಳ್ ಥರ ಕನ್ನಡ ಥರನೂ ಇದೆ.
ಭಾಷೆ ಸ್ವಲ್ಪ ಹಳೆಗನ್ನಡನ?
ಮಿಕ್ಸ್ ಆಗಿದೆ ಸರ್ ಇದು ಭಾಷೆ.
ಹ್ಞೂ, ತುಂಬ ಹಳೆಗನ್ನಡ ಹಳ್ಳಿ ಎಲ್ಲ ಇದೆ.
ಹಾಂ,
ಮೊದಲೆಲ್ಲ ಒಂದೇ ಭಾಷೆನೇ, ಎಲ್ಲ ಸ್ಟಿಕ್ ಆಗಿದಾವೆ.
ತುಂಬ ಹಳೆಯ ದೇವಸ್ಥಾನ. ಈ ಶೂಟಿಂಗ್ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ, ಆದರೂ ನಾವು ಅವ್ರ ಜೊತೆ ಏನೋ ಒಂದು ಮಾತಾಡಿ ತೊಗೊಂಬಂದ್ಬಿಟ್ಟಿದ್ದೀವಿ ಕ್ಯಾಮ್ರಾ.
ಇಲ್ಲಿ ಬರಲಿ ಹೋಗ್ಲಿ, ಇದು ಫೋಟೋ ತೆಗಿಬಾರ್ದು ಇದು.
ಸರ್ ಒಳಗಡೆ ತೆಗಿ.
ಮಿರರ್ದು ಬೇಡ,
ಹಾಂ, ಒಳಗಡೆ ಬೇಡ ಸರ್, ಈಚೆಗೆ ತಗೋ, ಒಳಗಡೆ ಬೇಡ.
ಏನೋ ತಗೊಳ್ಳಿ.
ಇದು
ಎಲ್ಲ ಭದ್ರ ಪುನಃ ಅದಾವಂತ.
ಅಲ್ಲೇ.
ಕಾಯಿ ತೆಗೀರ
ಈಗ
ಸಾಂಬಾರು.
ಇಲ್ಲಿ ನೋಡಿ ಚೇಳು.
ಹ್ಞೂ ಹ್ಞೂ
ಹಿಂದೆ ನೋಡಿ ಸರ್, ಇಲ್ಲಿ ಹಿಂದೆ ಎಲ್ಲ ಇದಿದೆ ದೇವ್ರ ಮೇಲೆ.
ಹ್ಞೂ
ಈಚೆ ತಗೊಮ್ಮ, ಬಾ ಈಚೆ ತಗೋ, ಒಳಗಡೆ ತೆಗಿಬಾರ್ದು.
ಯಾರ ತೆಗಿಬಾರ್ದು.
ಒಳಗಡೆ ದೇವ್ರ ಫೋಟೋ ಎಲ್ಲ ತೆಗಿಬಿಡ್ತಾರೆ. ದೇವ್ರ ಫೋಟೋ ತಗೊಂಬ, ಅಲ್ಲಿ
ಇವರು ಋಷಿಗಳು.
ಬಂದ್ರೆ ಅಪ್ಪ ಬರ್ತಾರಲ್ಲ.
ಪರಶುರಾಮ ಅವರೆಲ್ಲ ಬಂದಿರೋ ಹಿಸ್ಟ್ರಿ ಇದು.
ಯಾರು
ಪರಶುರಾಮ ಅವರೆಲ್ಲ ಇಲ್ಲಿ ಬಂದಿರೋದು.
ಸರ್? ಈಗ ಇಲ್ಲಿ ಯಾರೆಲ್ಲ ಬಂದಿದ್ದರು ಒಂದು ಸ್ವಲ್ಪ ವಿಚಾರ ಇಲ್ಲೇ ಮಾತಾಡ್ಬಿಡೋಣ.
ಯಾರು ಇಲ್ಲಿ ಅಂದರೆ
ಪರಶುರಾಮರು, ಋಷಿಗಳು
ಅದು ಗೊತ್ತಿಲ್ಲ, ಅವೆಲ್ಲ ಗೊತ್ತಿಲ್ಲ.
ಮಾತಾಡಿ ನೀವೇನೆ.
ಆ ಯಮ್ಮ
ನಮಗೆ ಇಲ್ಲ, ನಮ್ಮ ಲೋಕಲ್ ಹಿಸ್ಟ್ರಿಯಲ್ಲಿ ಬರುತ್ತೆ.
ಹೌದಾ?
ಆ ಯಮ್ಮ ಮಾತ್ರ ಬಂದರು.
ಹೇಳಿ sir kolaramma ವಿಚಾರ.
On the way to Mysuru she pass Mundur, ಮುಂಡಾಸುರನ್ನ ಸಾಯಿಸ್ಬಿಟ್ಟು ಅಲ್ಲಿಂದ ಇಲ್ಲಿ ಬಂದು ಕೋಲಾಸುರನ ಸಾಯಿಸ್ಬಿಟ್ಟು ಇಲ್ಲಿ ಉಗ್ರವಾಗಿ ಆ ಯಮ್ಮ ಇಲ್ಲಿದ್ದರು ಇಲ್ಲಿ.
ಹಾಂ. ಹ್ಞೂ ಹ್ಞೂ
ಅದಕ್ಕೆ ಅವ್ರನ್ನ ನೇರವಾಗಿ ನೋಡೋಕ್ಕಾಗಬಾರ್ದು ಅಂತ ಕನ್ನಡಿ ಇಟ್ಟಿರೋದು. ಅದರಿಂದ ನಾವು ನೋಡಬೇಕು.
ಮಿರರ್ ಇಟ್ಟಿರೋ.
ಇಲ್ಲಿಂದ ಆಕೆಗೆ ಹೋಗೋ ದಾರಿನಲ್ಲಿ ರಕ್ತ ಬೀಜನ ಸಾಯಿಸ್ಬಿಟ್ಟು ಹಂಗೆ ಚಂಡ ಮುಂಡನ ಸಾಯಿಸಿ ಮೈಸೂರಿಗೆ ಹೋಗಿ ಚಾಮುಂಡಿ ಬೆಟ್ಟದ ಮೇಲೆ ಮಹಿಷಾಸುರನ ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿ ಥರ ಅಲ್ಲಿ ಆಕೆ ಇದ್ದರು.
ಹ್ಞೂ ಹ್ಞೂ
ಅಲ್ಲಿಂದ ಅವರು ದೇವಿಲೋಕಕ್ಕೆ ವಾಪಸ್ ಹೋದ್ರು ಅವ್ರ ಕೆಲಸ ಆದಮೇಲೆ.
ಹ್ಞೂ ಹ್ಞೂ ಸೊ ಇಲ್ಲಿ ಇವಾಗಲೂ ಸಂಚಾರ ಇದ್ದಾರೆ ತಾಯಿ, ಇದು ಜಾಗೃತ ಸ್ಥಳ ಥರ.
ಹಾಂ, ಇದ್ದೇ ಇದ್ದಾರೆ, ಇದ್ದೇ ಇದ್ದಾರೆ ಅವರು.
ಅಂದರೆ ಕೋಲಾರದಲ್ಲಿ ಇವಾಗ ನಾವು ಸಾಕಷ್ಟು ದೇವಸ್ಥಾನಗಳಿದ್ದಾವೆ. ಸೊ ಎಲ್ಲ ದೇವಸ್ಥಾನಗಳು ಕಂಪೇರ್ ಮಾಡಿದಾಗ kolaramma ಟೆಂಪಲ್ಲು ಸ್ವಲ್ಪ ಮುಖ್ಯ.
ಇಲ್ಲ, ಆಯಮ್ಮ ಪ್ರತ್ಯಕ್ಷ ಇಲ್ಲಿ ಬಂದು ಇದ್ದ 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 ಜಾಗ ಇದು.
ಹ್ಞೂ
ಆಯಮ್ಮನೇ ಇದ್ದು ಹೋಗಿದ್ದ ಜಾಗ ಇದು.
ಅಮ್ಮ, ನೀವು ಕೋಲಾರದವ್ರೆ ಅಂತ ಕೇಳ್ಪಟ್ವಿ, ನಮ್ಮ ಚಾನಲ್ ನೋಡಿದ್ದೀನಿ ಅಂತೇಳಿ ಮಾತಾಡಿಸಿದ್ರಿ.
ಹೌದು,
ಸೊ ಈ kolaramma ಟೆಂಪಲ್ಗೆ ನಾವು ಬಂದಿದ್ವಿ. ಬಟ್ ಇಲ್ಲಿ ಅರ್ಚಕರು ಏನಂದರೆ ಇಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ನಮಗೆ ಪರ್ಮಿಷನ್ ಬೇಕು, ಏನು ಮಾತಾಡೋಂಗಿಲ್ಲ ಅಂದರು.
ಪರ್ಮಿಷನ್ ಬೇಕು ಅಂತ ಹೇಳ್ತಾರೆ.
ಸೊ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ನಿಮಗಲ್ಲಿ ಏನೆಲ್ಲ ಮಾಹಿತಿ ಇದೆ ಮಾತಾಡಿ ಅಮ್ಮ.
ಮೂವತ್ತು ವರ್ಷದಿಂದ ನಾವು ಪರಿಚಯ ಇದೆ, ಮದುವೆ ಆದಾಗಿಂದ ಇಲ್ಲೇ ಇರೋದು ನಾವು.
ಹ್ಞೂ
ಇದು kolaramma ದೇವಸ್ಥಾನದಲ್ಲಿ ಏನು ವಿಷಯ ಅಂದರೆ, ಮಹಿಷಾಸುರ ಮರ್ದಿನಿನ ಸಂಹಾರ ಮಾಡಿದ್ದು ಜಾಗ ಅಂತ ಅಂದ್ಬಿಟ್ಟು ಅಮ್ಮನವರು ಇಲ್ಲಿ ಸ್ಥಿತವಾಗಿದ್ದಾರೆ ಅಂತ ಹೇಳ್ತಾರೆ.
ಹೌದು. ಹ್ಞೂ ಹ್ಞೂ
ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕಿಂತ ಇಲ್ಲಿ ಅಮ್ಮನವರು ಇಲ್ಲೇ ಮುಖ್ಯವಾಗಿ ಇಲ್ಲೋ ಇರೋದು ಅಂತ ಹೇಳ್ತಾರೆ.
ಹ್ಞೂ ಹೌದು.
ಏನಂದರೆ ಕೋಲಾರ ಇದು ಶುಂಭ ನಿಶುಂಭ ಅವ್ರನ್ನ ಕೊಂದ ಮೇಲೆ ಅಮ್ಮನ ಇಲ್ಲಿಂದನೇ ಅಲ್ಲಿಗೆ ಬಂದು ಸಂಹಾರ ಮಾಡಿದ್ದು, ಮಹಿಷಾಸುರ ಮರ್ದಿನ ಮಾಡಿದ್ದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಗೊತ್ತು ನಮಗೆ. ಆಮೇಲೆ ನಾವು ನಿಂಬೆಹಣ್ಣು ದೀಪ, ಆಮೇಲೆ ತಂಬಿಟ್ಟಿನ ದೀಪ ಎಲ್ಲ ಇಲ್ಲಿ ತಿಂಗ್ಳಿಗೊಂದು ಸಲನೋ ವರ್ಷಕ್ಕೊಂದು ಸಲನೋ ಮಾಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತುಂಬ ವಿಶೇಷವಾದ ದೇವಸ್ಥಾನನೇ ಇದು.
ಓಕೆ.
ಅಮ್ಮನವ್ರದ್ದು ಪವಾಡನೂ ಜಾಸ್ತಿಯೇ ಇದೆ.
ಹ್ಞೂ ಹ್ಞೂ
ಅಂದರೆ ಪವಾಡಗಳಂದರೆ ನಾವು ಏನಾದರೂ ಅಂದ್ಕೊತೀರಲ್ವಾ ಕೋರಿಕೆ, ಕೋರಿಕೆ ಅಂದ ಅಂದ್ಕೊಂಡಾಗ ನಾವು ನಿಂಬೆಹಣ್ಣು ದೀಪನೋ ತಂಬಿಟ್ಟಿನ ದೀಪನೋ ಏನೋ ಮಾಡಿಕೊಂಡು ಅಲ್ಲಿ ಬಂದು ಪೂಜೆ ಮಾಡಿಸಿದ ಮೇಲೆ ನಮ್ಮ ಕೋರಿಕೆಗಳು ಗ್ಯಾರಂಟಿ ಈಡೇರು ಈಡೇರುತ್ತೆ.
ಕೋರಿಕೆಗಳು. ಹ್ಞೂ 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 ಆಗ್ತಾವ.
ಹಾಂ, ಆಗುತ್ತೆ ಆಗುತ್ತೆ.
ಸೊ ಇವಾಗ ಹ್ಞೂ ಹ್ಞೂ
ಅಮ್ಮನವರು ಕೃಪೆಯೂ ಇದೆ. ತುಂಬ ಜನ ಬಂದು ನಿಂಬೆಹಣ್ಣು ದೀಪ ಹಚ್ತಾರೆ. ರಾವು ಕಾಲದಲ್ಲಿ ಹಚ್ತಾರೆ, ಮಂಗಳವಾರ ಶುಕ್ರವಾರ.
ರಾಹುಕಾಲ. ಹ್ಞೂ ಹ್ಞೂ
ಮಂಗಳವಾರ ಟೈಮು ಇವತ್ತು ಮೂರುವರೆಯಿಂದ ನಾಲ್ಕು ಮುಕ್ಕಾಲುವರೆಗೂ.
ಹ್ಞೂ ಹ್ಞೂ
ಶುಕ್ರವಾರ ಟೈಮು ಬೆಳಿಗ್ಗೆ ಟೈಮು ನಾವು ಹತ್ತುವರೆ ಅನಿಸುತ್ತೆ, ಹತ್ತು ಕಾಲು ಹತ್ತುವರೆ ಹನ್ನೊಂದುವರೆವರೆಗೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ತುಂಬ ಜನ ಬರ್ತಾರೆ, ಬಂದು ಹಚ್ಕೊಂಡು ಹೋಗ್ತಾರೆ. ಅವರ ಕೋರಿಕೆಗಳು ಈಡೇರಿದೆ, ತುಂಬ ಒಳ್ಳೆಯದು ಆಗಿದೆ, ಅಮ್ಮನವ್ರ ಕೃಪೆಯೂ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದಸರಾ ಟೈಮಲ್ಲಿ ಮುಖ್ಯವಾಗಿ ಇವಾಗ ಚಾಮುಂಡೇಶ್ವರಿ ಬರ್ತಡೇ ಬರುತ್ತೆ ಇವಾಗ ಹತ್ತನೇ ತಾರೀಕು.
ಹ್ಞೂ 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 ಓಕೆ.
ಆ ದಿನವೂ ತುಂಬಾ ಒಳ್ಳೆಯ ಒಂದು ಪೂಜೆ ಇದೆ.
ಹ್ಞೂ ಹ್ಞೂ ಹ್ಞೂ
ಹೋಮಗಳು ಮಾಡ್ತಾರೆ ವರ್ಷಕ್ಕೊಂದು ಸಲ. ತುಂಬ ವಿಶೇಷವಾದ ಪೂಜೆಗಳು ಪುರಸ್ಕಾರಗಳು ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ತುಂಬ ಸಂತೋಷ ಆಗುತ್ತೆ. ಇಲ್ಲಿ ಬಂದು ಸ್ಪೆಂಡ್ ಮಾಡೋಕ್ಕೂ ಟೈಮು ನಮ್ಗೆ ಖುಷಿ ಆಗುತ್ತೆ ತುಂಬ.
ಹ್ಞೂ
ಅಮ್ಮನವ್ರ ಕೃಪೆ ತುಂಬಾ ಇದೆ, ಎಲ್ಲರಿಗೂ ಇದೆ, ಎನರ್ಜಿ ಬರುತ್ತೆ.
ಹ್ಞೂ
ಅದು ನಮ್ಮದವ್ರಿಗೆ ನಂಬಿ ಮಾಡಬೇಕು, ಬಂದು ಕೂತ್ಕೋಬೇಕು.
ಹ್ಞೂ ಹ್ಞೂ
ಒಂದು ಅರ್ಧ ಗಂಟೆ ಇದ್ದರೆ ಆ ಎನರ್ಜಿ ಫೀಲ್ ಆಗುತ್ತೆ ನಮ್ಮದವ್ರಿಗೆ ಭಕ್ತಿಯಿಂದ.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಏನು ಶಕ್ತಿ ಇದೆಯೋ ಅದೇ ಶಕ್ತಿ.
ಇಲ್ಲಿ ಬಂದು ಫೋಟೋಗಳು ಅದು ಇದು ಹಿಡ್ಕೊಂಡು ಹೋಗೋದಲ್ಲ ಮುಖ್ಯ. ಇಲ್ಲಿ ಬಂದು ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಧ್ಯಾನ ಮಾಡಬೇಕು.
ಹಾಂ. ಹ್ಞೂ
ಧ್ಯಾನ ಅಂದರೆ ಒಂದು ಸ ಅಮ್ಮನವರು ಒಂದು ಇದು ಇಟ್ಕೊಂಡು ಮನಸ್ಸಿನಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಒಂದು ಎನರ್ಜಿ ಗೊತ್ತಾಗುತ್ತೆ, ಖುಷಿ ಇರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಒಂದು ಮನಸ್ಸಿಗೆ ಒಂದು ಒಂದು ನೆಮ್ಮದಿ ಸಿಗುತ್ತೆ ಕೂತ್ಕೊಂಡು ಧ್ಯಾನ ಮಾಡಿದ್ರೆ.
ಹ್ಞೂ ಹ್ಞೂ ಸೊ ನೀವು ರೆಗ್ಯುಲರ್ ಬರ್ತಾ ಇರ್ತೀರಾ?
ಆ ಥರ ಒಂದು ಬರ್ತೀರಿ ಸರ್. ಇವಾಗ ನಾವು ಏನೋ ಅಂದ್ಕೊಂಡಿದ್ದೀರಿ ಕೋರಿಕೆ, ಅದಕ್ಕೋಸ್ಕರ ಒಂಬತ್ತು ವಾರ ಮಾಡೋಣ ಅಂತ ಮಾಡ್ತಾಯಿದ್ದೀರಿ ನಿಂಬೆಹಣ್ಣು ದೀಪ.
ಓಕೆ. ಹ್ಞೂ ಹ್ಞೂ ಒಳ್ಳೆಯದಾಗಲಿ.
ಅದಕ್ಕೋಸ್ಕರ ಇವಾಗ ಬಂದಿರೋದು ನಾನು. ಅಂದರೆ ತಿಂಗ್ಳಿಗೊಂದು ಸಲ ಬರ್ತಾಯಿರ್ತೀನಿ, ಬರ್ತೀನಿ ಒಟ್ಟಿನಲ್ಲಿ.
ಹ್ಞೂ
ತುಂಬ ಚೆನ್ನಾಗಿದೆ ಸರ್.
ಅಂದರೆ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಏನೆಲ್ಲ ಕೆಲಸ ಇದಾಗುತ್ತೆ ಪೂಜೆಗಳು, ಅವೆಲ್ಲ ಇಲ್ಲೂ ಆಗ್ತವೆ.
ಆಗುತ್ತೆ ಸರ್, ಆಗುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ
ತುಂಬ ಖುಷಿ ಆಗುತ್ತೆ ಸರ್. ನಿಜ ಹೇಳ್ಬೇಕಂದ್ರೆ ಒಳ್ಳೆ ದೇವಸ್ಥಾನ, ಚಾಲುಕ್ಯರ ಕಾಲದ್ದು, ಚೋಳ ಚಾಲುಕ್ಯರ ಕಾಲದ್ದು ಇದು.
ಹ್ಞೂ ಚಾಲುಕ್ಯರ ಕಾಲದ. ಹಾಂ
ಗಂಗರು ಅಂತ ಹೇಳ್ತಾರೆ, ತಮಿಳಲ್ಲಿ ಎಲ್ಲ ಬರೆದಿದ್ದಾರೆ.
ಹೌದು. ಹಾಂ
ಒಟ್ನಲ್ಲಿ ನಮ್ಗೆ ಗೊತ್ತಾಗಲ್ಲ ಆ ಲ್ಯಾಂಗ್ವೇಜಸ್ಸು.
ಹೌದು.
ಒಟ್ನಲ್ಲಿ ತುಂಬ ರಾಜರು ಕಟ್ಟಿರೋ ದೇವಸ್ಥಾನನೇ.
ಹಾಂ
ಸುಮಾರು ಸಾವಿರ ವರ್ಷನೋ ಎಷ್ಟು ವರ್ಷಗಳು ಅನ್ನೋದು ಗೊತ್ತಿಲ್ಲ ಸರಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿನಲ್ಲಿ ತುಂಬ ವರ್ಷಗಳದ್ದು ಪುರಾತನ ದೇವಸ್ಥಾನನೇ ಇದು, ರಾಜರ ಕಾಲದ್ದು. ತುಂಬ ಚೆನ್ನಾಗಿದೆ ಸರ್.
ಓಕೆ ಓಕೆ, thanks madam.
ಅಷ್ಟೇ ಸರ್.
ಈ ಅಪರೂಪದ ಎಲ್ಲೂ ಸಿಕ್ಕಲ್ಲ ಈ ಜೇನು, ಸಣ್ಣ ಜೇನು.
ಇನ್ನೊಂದು ಹೇಳ್ಬೇಕು, ಈ ರಾಹುಕಾಲ ಇದೆಯಲ್ಲ, ರಾಹುಕಾಲ ಅಮಾವಾಸ್ಯೆ ಹುಣ್ಣಿಮೆ ಮೆಟೀರಿಯಲ್ಗೆ ಎಲ್ಲ ಬ್ಯಾಡ್, ಬಟ್ ಸ್ಪಿರಿಚುವಲ್ ಸಾಧನೆಗೆ ತುಂಬ ಒಳ್ಳೆ ದಿನಗಳು.
ಹಾಂ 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 ಆ ಟೈಮ್ನಲ್ಲಿ
ಹಾಂ, ಇವರ ಸ್ವದೇಶಿ ಟಿ ವಿ ಅಂತ, ಸ್ವದೇಶಿ ಟಿ ವಿ ಅವರೇ ಎಷ್ಟೊಂದು ರಿಪೋರ್ಟ್.
ನೋಡಿ ಇವೆಲ್ಲ ಈಗ ಗೊತ್ತಿರುತ್ತೆ ಅವ್ರಿಗೂ, ಈ ಲೋಕಲ್ ಓಡಾಡೋರಿಗೆ ಎಲ್ಲ ವಿಚಾರ ಗೊತ್ತಿರುತ್ತೆ.
ಈ ಇದೆಲ್ಲ ನಮ್ಮ ರಾಮ್ಪ್ರಿಯ ಅವ್ರದ್ದು ಎಪಿಸೋಡ್ ಬಂದ ಮೇಲೆ, ಅದಕ್ಕೆ ಮುಂಚೆ ಯಾರು
ಸೊ ಹಿಸ್ಟ್ರಿನ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ, ಯಾಕಂದರೆ ಇಲ್ಲಿ ಇದ್ರ ಬಗ್ಗೆ ಬರೆದಿದ್ದಾರೆ. kolaramma ಟೆಂಪಲ್, ದಕ್ಷಿಣ ಭಾರತೀಯ ಡೇಟು.
ರಾಮ್ಪ್ರಿಯ ಅವ್ರ ಎಪಿಸೋಡ್ ಬಂತಲ್ಲ ಅವಾಗ, ಅದಾದ್ಮೇಲೆ ಇನ್ನು ಯಾರಿಗೂ ಗೊತ್ತಿತ್ತು ಭಾರಿ ಕಾಡು.
ಹೌದು ನೋಡಿ ಸರ್, ಕ್ರ್ಯಾಕ್ ಬಂದೈತೆ ಕಲ್ಲು.
ಹ್ಞೂ ಬರ್ತೀನಿ.
ಹೊಸ ದೇವಸ್ಥಾನಗಳು ಕೂಡ ಇದೇ ಕೊಡ್ತಾ ಇಲ್ಲ ಇವರು.